ಇವತ್ತು ನಾವು ಚರ್ಮದ ಕಾಂತಿಯ ರಕ್ಷಣೆ ಯಾವ ಥರ ಆಯುರ್ವೇದದಿಂದ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ನಮಸ್ತೆ, ನಾನು ಡಾಕ್ಟರ್ ಹರ್ಷಿತಾ, ಆಯುರ್ವೇದ ತಜ್ಞೆ, Orenda Ayurveda multi speciality hospital, Bengaluru, Kasturi Nagar. So Ayurveda science ನಮಗೆ ಟ್ರೀಟ್ಮೆಂಟ್ಗಿಂತ ಜಾಸ್ತಿ ರಕ್ಷಣೆಯ ಬಗ್ಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಹೇಳ್ತದೆ. ಸ್ವಾಸ್ಥ್ಯ ರಕ್ಷಣೆ ಫಸ್ಟು, ಆಮೇಲೆ ಚಿಕಿತ್ಸೆ. ಸೊ ಚರ್ಮಕ್ಕೆ ಬಂದಾಗ ಚರ್ಮದ ಕಾಂತಿಹೀನತೆಯ ಕಾರಣಗಳನ್ನು ತಿಳ್ಕೊಂಡು ಅದನ್ನು ತಡೆಗಟ್ಟಬೇಕು. ಸೊ ಯಾಕೆ ಮಕ್ಕಳಲ್ಲಿ ನೋಡಿದರೆ ತುಂಬ ಕ್ಲೀನಾಗಿ ತುಂಬ ಸಾಫ್ಟ್ ಆಗಿರ್ತದೆ ಚರ್ಮ, ಆದರೆ ಏಜ್ ಆಗ್ತಾ ಹೋದಾಗೆ ಆ ಕಾಂತಿ ಕಡಿಮೆ ಆಗ್ತಾ ಬರ್ತದೆ ಹಾಗೂ ಹಲವಾರು ಚರ್ಮದ ತೊಂದರೆಗಳಿಂದ ಬಳಲ್ತೇವೆ. ಸೊ ಇದಕ್ಕೆ ಏನೆಲ್ಲ ಕಾರಣ? ಸೊ ಮೇಯ್ನ್ ಆಗಿ ಆಹಾರ ಹಾಗೂ ಜೀವನ ಶೈಲಿ ಕಾರಣವಾಗಿರ್ತದೆ. ಆಹಾರದಲ್ಲಿ ಯಾವ ಥರ ಆಹಾರ ಅಂದರೆ, ನಾವು ತುಂಬ ತೀಕ್ಷ್ಣ ಅಥವಾ ಖಾರ ಆಹಾರ ಅಥವಾ ತುಂಬ ಡ್ರೈ, ಎಣ್ಣೆಯಲ್ಲಿ ಕರಿದಂಥದ್ದು, ಮದ್ಯಪಾನ ಹಾಗೂ ತುಂಬ ಸಕ್ಕರೆ ಇರುವಂಥ ಸ್ವೀಟ್ಸು, ಮೈದಾ ಇರುವಂಥ ಆಹಾರ. ಅದೇ ಥರ ವಿರುದ್ಧ ಆಹಾರ ಅಂತ ಹೇಳ್ತೇವೆ. ಅಂದರೆ ಹಾಲು ಮೊಸರು ಮಿಕ್ಸ್ ಮಾಡಿ ತಗೊಳ್ಬಾರ್ದು, ಹಾಲು ಫಿಶ್ಶು ಅಥವಾ ಮೀನು ಇದು ಒಟ್ಟಿಗೆ ತಗೊಳ್ಬಾರ್ದು. ಸೊ ಈ ಥರ ಸೇವನೆಯಿಂದ ಚರ್ಮಕ್ಕೆ ಒಳ್ಳೆಯದಲ್ಲ. ಸೊ ಅದರಿಂದ ಯಾವ ಥರ ಆಹಾರ ತಗೊಳ್ಬೇಕು ಅಂದರೆ, ಮೇಯ್ನಾಗಿ ಈಗ ಹೇಳಿದಂಥ ತೀಕ್ಷ್ಣ, ರೂಕ್ಷ ಅಥವಾ ಡ್ರೈ ಆಹಾರ, ಜಂಕ್ ಫುಡ್ಸು, ಮೈದಾ, ಸಕ್ಕರೆ ಅಂಶ ಇದೆಲ್ಲ ಅವಾಯ್ಡ್ ಮಾಡಿ. ತುಂಬ ನೀರು ಕುಡಿಯೋದು, ಅದು ತುಂಬ ಅಂದರೆ ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ನಮ್ಮ ಶರೀರಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇವನೆ ಅಗತ್ಯ. ಫ್ರೂಟ್ಸ್ ತಗೊಳ್ಳೋದು ಅಗತ್ಯ, ಬೇಯಿಸಿದ ತರಕಾರಿ ಅಗತ್ಯ ಹಾಗೂ ಟ್ರೆಡಿಷ್ನಲ್ ಕುಕ್ಕಿಂಗಲ್ಲಿ ಮಾಡಿದಂಥ ಆಹಾರಗಳು, ನಮ್ಮ ತಲೆಮಾರಿಂದ ಬಂದಿರುವಂಥ ಆಹಾರ ಪದ್ಧತಿಗಳನ್ನು ನಾವು ಅಳವಡಿಸ್ಕೊಳ್ಳೋದು ತುಂಬ ಮುಖ್ಯ. ಜೀವನ ಶೈಲಿಗೆ ಬಂದಾಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರುವಂಥ ಫಾಸ್ಟ್ ಲೈಫು, ಸ್ಟ್ರೆಸ್ಫುಲ್ ಜೀವನ, ಸೊ ಇದರಿಂದನೂ ಮುಖದ ಕಾಂತಿ, ಚರ್ಮದ ಕಾಂತಿ ಕಡಿಮೆ ಆಗ್ತಾ ಹೋಗ್ತದೆ. ಯಾಕಂದರೆ ಈ ಸ್ಟ್ರೆಸ್ಸಿಂದ ಏನು ಫ್ರೀ ರ್ಯಾಡಿಕಲ್ ರಿಲೀಸ್ ಆಗಿ ಏಜಿಂಗ್ ಪ್ರೋಸೆಸ್ಸು ತುಂಬ ಬೇಗ ಆಗ್ತದೆ. ಸೊ ಆದ್ದರಿಂದ ಸ್ಮೋಕಿಂಗು, ಸ್ಟ್ರೆಸ್ಸು ಕಡಿಮೆ ಮಾಡಿ, ಯೋಗ, ಮೆಡಿಟೇಷನ್ನು, ಹಿತಮಿತವಾಗಿ ಎಷ್ಟು ಬೇಕಷ್ಟು ಎಕ್ಸಸೈಸು ಮಾಡೋದು ತುಂಬ ಇಂಪಾರ್ಟೆಂಟು. ಹಾಗೆ ಸ್ವಾಭಾವಿಕವಾಗಿಯೂ ಹಲವಾರು ಜನರಲ್ಲಿ ಅಂದರೆ ಪ್ಯೂಬರ್ಟಲ್ ಚೇಂಜಸ್ ಇರ್ಬೋದು, ಪ್ರೆಗ್ನೆನ್ಸಿ ಚೇಂಜಸ್ ಇರ್ಬೋದು, ಮೆನೋಪಾಸಲ್ ಚೇಂಜಸ್ ಇರ್ಬೋದು, ಎಸ್ಪೆಷಲಿ ಲೇಡೀಸಲ್ಲಿ ಸ್ಕಿನ್ನಲ್ಲಿ ಕಾಂತಿಹೀನತೆ ಕಾಣಿಸ್ಕೊಳ್ತದೆ.
ಸೊ ಆಯುರ್ವೇದದಲ್ಲಿ ಕಾಂತಿ ಹೆಚ್ಚಿಸ್ಲಿಕ್ಕೆ ಏನು ಮಾಡ್ತೀವಿ? ಒಂದು, ನಾವು ಸ್ಕಿನ್ ಅಥವಾ ಶರೀರದಲ್ಲಿರೋ ಟಾಕ್ಸಿನ್ಸನ್ನ ಕಡಿಮೆ ಮಾಡಲಿಕ್ಕೆ ಅಥವಾ ಹೊರಗಡೆ ತೆಗಿಲಿಕ್ಕೆ ದೇಹ ಶೋಧನೆ ಮಾಡ್ತೇವೆ. ಅಂದರೆ ಲೂಸ್ ಮೋಷನ್ ಥರ ಇರ್ಬೋದು, ಇಲ್ಲ ವಾಂತಿ ಮಾಡಿಸೋದ್ರಿಂದ ಇರ್ಬೋದು, ಅಥವಾ ನಸ್ಯ ಟ್ರೀಟ್ಮೆಂಟಿಂದ ಇರ್ಬೋದು. ಸೊ ಈ ಥರ ಬೇರೆ ಬೇರೆ ಪಂಚಕರ್ಮ ವಿಧಾನದಿಂದ ದೇಹ, ಚರ್ಮ ಶುದ್ಧಿ ಮಾಡ್ತೇವೆ. ಅದಲ್ಲದೆ ಒಳಗಡೆ ಹೊಟ್ಟೆಗೆ ತಗೊಳ್ಳುವಂಥ ಹಲವಾರು ಮೆಡಿಸಿನ್ಸ್ ಇವೆ, ಹೊರಗಡೆ ಹಚ್ಕೊಳ್ಳುವಂಥ ಹಲವಾರು ಮೆಡಿಸಿನ್ಸ್ ಇವೆ. ಸೊ ಇದೆಲ್ಲ ವೈದ್ಯರನ್ನ ಕನ್ಸಲ್ಟ್ ಮಾಡಿ ಕರೆಕ್ಟಾಗಿ ತೆಗೆದುಕೊಳ್ಳೋದು ಇಂಪಾರ್ಟೆಂಟು. ಇದಲ್ಲದೆ ಹಲವಾರು ಹೋಮ್ ರೆಮಿಡೀಸು ಇದೆ. ಅಂದರೆ ಈ ಚಂದನ, ರಕ್ತಚಂದನ, ಮಂಜಿಷ್ಟ, ಅರಿಶಿನ ಇವೆಲ್ಲ ಯೂಸ್ ಮಾಡ್ತೇವೆ. ಸೊ ಎಲ್ಲರೂ ಅವರವರ ಸ್ಕಿನ್ ಟೈಪ್, ಡ್ರೈಯ ಆಯಿಲಿಯ ನೋಡಿಕೊಂಡು ಸೀಸನ್ ವೈಸು, ಈ ಋತುಚರ್ಯ ಅಂತ ಹೇಳ್ತೇವೆ ಆಯುರ್ವೇದದಲ್ಲಿ. ಅಂದರೆ ಡಿಫ್ರೆಂಟ್ ಋತು, ಈಗ ವಿಂಟರಲ್ಲಿ ಯಾವ ಥರ ಎಣ್ಣೆ ಹಚ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ ಸ್ಕಿನ್ನಿಗೆ, ಅದೇ ಥರ ಸಮ್ಮರಲ್ಲಿ ತುಂಬ ಬಿಸಿಲಿದ್ದಾಗ ಚಂದನ ಅಥವಾ ಸ್ಯಾಂಡಲ್ ಹಚ್ಕೊಳ್ಳೋದ್ರಿಂದ ಸ್ಕಿನ್ನಿಗಾಗುವಂಥ ತೊಂದರೆಗಳನ್ನು ತಡೆಗಟ್ಬೋದು. ಅದೇ ರೀತಿ ತುಂಬ ಕೋಲ್ಡ್ಗೆ ಎಕ್ಸ್ಪೋಸ್ ಆದರೂ ಸ್ಕಿನ್ ಹಾಳಾಗುತ್ತೆ, ತುಂಬ ಹೀಟಿಗೆ ಎಕ್ಸ್ಪೋಸ್ ಆದರೂ ಸ್ಕಿನ್ ಹಾಳಾಗುತ್ತೆ. ಸೊ ಈ ಥರ ಈ ಋತುಚರ್ಯನ ಅರಿತ್ಕೊಳ್ಳೋದು ಒಳ್ಳೆಯದು. ಸೊ ಆಯುರ್ವೇದದಲ್ಲಿ ಹೇಳಿರುವ ಹಾಗೆ ಆಹಾರ ಪದ್ಧತಿ, ಆಹಾರ ವಿಧಾನ, ಜೀವನ ಶೈಲಿ ಹಾಗೂ ಹಿತಮಿತವಾಗಿ ಎಕ್ಸಸೈಸು, ಒಳ್ಳೆಯ ನಿದ್ದೆ, ಸ್ಟ್ರೆಸ್ ಫ್ರೀ ಲೈಫಿಂದ ಒಳ್ಳೆಯ ಚರ್ಮ ನಮ್ಮದಾಗ್ತದೆ. ಧನ್ಯವಾದ.